ಎಲ್ರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಬೆಳ್ತಂಗಡಿ ತಾಲೂಕು ಆಶ್ರಯದಲ್ಲಿ sahitya mattu baduku ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ BA Kumar Hegde ಅವರೇ, sahitya mattu baduku ಈ ವಿಷಯದ ಮೇಲೆ ಭಾಷಣ ಮಾಡಿದಂಥ ಶ್ರೀ ಮುನಿರಾಜ ರೆಂಜಾಳ್ ಅವರೇ, ಹಿರಿಯ ಸಾಹಿತಿಗಳಾದ ವೈ ಪ್ರೇಮ್ ಕುಮಾರ್ ಅವರೇ, ಮರವಂತಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರಕಾಶ್ ಅವರೇ, ಕೇಂದ್ರ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಡಾಕ್ಟರ್ ಮಾಧವ ಎಂ ಕೆ ಅವರೇ, ಬೆಳ್ತಂಗಡಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಯದುಪತಿಗೌಡ ಅವರೇ, ಬೆಳ್ತಂಗಡಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ರಾಮಕೃಷ್ಣ ಭಟ್ ಬೆಳಾಲು ಚುಕ್ಕಾಡಿಯವರೇ, ಬೆಳ್ತಂಗಡಿ ಹೋಬಳಿ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ದಿವಾ ಕೊಕ್ಕಡ ಅವರೇ, ಸಮಾಜ ಸೇವಕರಾದ ಕೇಶವ ಪಡ್ಕೆ ಅವರೇ, ಬೆಳ್ತಂಗಡಿ ಸಂಸ್ಥೆ ITI ಕಾಲೇಜಿನ ಉಪನ್ಯಾಸಕರೇ, ಈ ಊರಿನ ಗಣ್ಯರೇ, ಬಂಧುಗಳೇ, ವಿದ್ಯಾರ್ಥಿಗಳೇ, 109 ವರ್ಷಗಳ ಇತಿಹಾಸ ಇರುವ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ರಾಜ್ಯದಲ್ಲಿ 31 ಜಿಲ್ಲೆ, 4 ಗಡಿನಾಡ ಘಟಕ, 240ಕ್ಕಿಂತಲೂ ಹೆಚ್ಚು ತಾಲೂಕುಗಳು, ಅದಕ್ಕೆ ಸಂಬಂಧಪಟ್ಟಂತಹ ಹೋಬಳಿಗಳಲ್ಲಿ ಈ ಸಾಹಿತ್ಯದ ಚಟುವಟಿಕೆಗಳು ನಡೀತಾ ಇವೆ.
ವಿಸ್ತಾರ ಆಗುತ್ತಾ ಇಲ್ಲಿ?
ಮುಂದಿನ ದಿನಗಳಲ್ಲಿ ಇದು ಗ್ರಾಮ ಮಟ್ಟದಲ್ಲಿ ಕೂಡ ಈ ಸಾಹಿತ್ಯ ಪರಿಷತ್ತು ಬರಲಿಕ್ಕಿದೆ. ನಾನು 2.5 ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದೆ. ಆದರೆ ಸಾಹಿತ್ಯ ಪರಿಷತ್ತು ಅದು ಕೇವಲ ಪೇಟೆಗಳಲ್ಲಿ ಇರಬಾರ್ದು, ನಗರಗಳಲ್ಲಿ ಮಾತ್ರ ಅದು ಸಾಹಿತ್ಯ ಪರಿಷತ್ತು ಇರಬಾರ್ದು ಎನ್ನುವ ಒಂದು ಉದ್ದೇಶ ಇಟ್ಟುಕೊಂಡು ಅದು ಹಳ್ಳಿ ಹಳ್ಳಿಗೆ ತಲುಪಬೇಕು. 400ಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಸಾಹಿತ್ಯವನ್ನು ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನು ನಾವು ಸಾಹಿತ್ಯ ಪರಿಷತ್ತು ಮಾಡ್ತಾ ಬಂದಿದ್ದೇವೆ. ನಮ್ಮ ಉದ್ದೇಶ ಬಹುಶಃ ಎಳನೀರಿನಲ್ಲಿ ಮೊದಲ ಬಾರಿಗೆ ನಾವು ಬರ್ತಾ ಇದ್ದೇವೆ. 2 ವರ್ಷಗಳಿಂದ ನಾನು ಪ್ರಕಾಶ್ರಲ್ಲಿ ಎಳನೀರಿನಲ್ಲಿ ಒಂದು ಕಾರ್ಯಕ್ರಮ ಆಗಬೇಕು ಅಂತೇಳಿ ಕೇಳ್ತಾ ಇದ್ದೆ. ಆಗ ಅವರು ಈ ಸಲ ಮಳೆಗಾಲದ ನಂತರ ಬೇಸಿಗೆ ಕಾಲದಲ್ಲಿ ನೋಡುವ ಅಂತ ಹೇಳಿದ್ರು. ಮತ್ತೆ ನಾನು ಬಿಡಲಿಲ್ಲ. ಮತ್ತೆ ಕಳೆದ ಒಂದು ತಿಂಗಳಿಂದ ನಾನು ಅವರಿಗೆ ಫೋನ್ ಮಾಡ್ತಾ ಇದ್ದೆ. 100ಕ್ಕಿಂತಲೂ ಹೆಚ್ಚು ಅವರಿಗೆ ಫೋನ್ ಮಾಡಿರ್ಬೋದು ನಾನು.
ಆದರೆ ಈ ಸಲ ಮತ್ತೆ ನೋಡುವ, ನಾಳೆ ನೋಡುವ ಅಂತ ಹೇಳ್ತಾ ಇದ್ರು. ಅವರಿಗೆ ಮನಸ್ಸುಂಟು ಇಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಅವರು ಉಜಿರೆಯಿಂದ, ಮಂಗಳೂರಿಂದ ಇಲ್ಲಿಗೆ ಹೇಗೆ ಬರ್ತಾರೆ, ಅವರಿಗೆ ಕಷ್ಟ ಆಗ್ಬೋದಾ, ಈ ಕಡೆಯಿಂದ ಬರ್ತಾರೆ, ಬಹುಶಃ ಆ ರೀತಿಯ ಒಂದು ಕಾರಣ ಇರ್ಬೋದು. ನಾನು ಈ ಮೇ ತಿಂಗಳು 18 ತಾರೀಕಿಗೆ ಈ ಸಲ ಒಂದು ದಿನಾಂಕ ಇದೆ, ಹೇಗೆ ಸರ್ ಮಾಡೋಣ ಅಂತ ಕೇಳಿದೆ. ಸರಿ, ಆ ದಿವಸವೇ ಮಾಡುವ ಅಂತ ಹೇಳಿದ್ರು. ಆದರೆ ಅವರು ಆದಿತ್ಯವಾರ ಮಾಡಬೇಕು ಅಂತ ಹೇಳಿದ್ರು. ಆದರೆ ನಮ್ಮ ITI ಕಾಲೇಜಿನವರಿಗೆ ಶನಿವಾರ ಇವತ್ತು ಆಗ್ಬೋದು ಅಂತ ಹೇಳಿದ ಕಾರಣ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಟುಕೊಂಡಿದ್ದೇವೆ. ಬಹುಶಃ ಇಲ್ಲಿ ಈ ಎಳನೀರು ಕಾರ್ಯಕ್ರಮ ಎಷ್ಟು ಸುದ್ದಿಯಾಗಿದೆ ಅಂತ ಹೇಳಿದ್ರೆ, ಇವತ್ತು ನಾವು ಇಲ್ಲಿ ಭಾಷಣ ಮಾಡ್ತಾ ಇರಬೇಕಾದ್ರೂ ಕೂಡ ಮಂಗಳೂರಿನ ಕೆಲವು ಫೋನ್ ಬಂತು, ಸರ್ ನೀವು ಎಳನೀರಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇದು ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗಿದೆ. ಯಾಕಂದ್ರೆ ನಮಗೆ ಅಷ್ಟು ಒಂದು ನೆಟ್ವರ್ಕ್ ನಮ್ಮ ಸಾಹಿತ್ಯ ಪರಿಷತ್ತಿನಲ್ಲಿ ಇದೆ. 31 ಜಿಲ್ಲೆಗಳಲ್ಲಿ ಕೂಡ ಇದು ಈ ನೆಟ್ವರ್ಕ್, ಈ ಕಾರ್ಯಕ್ರಮ ಆಗ್ತಾ ಉಂಟು ಅಂತೇಳಿ ಗೊತ್ತಾಗ್ತಾ ಇದೆ ಎಲ್ಲರಿಗೂ ಕೂಡ. ಇಲ್ಲಿ ಯಾಕೆ ನಾವು ಮಾಡಿದೆವು, ನಾವು ನಮ್ಮ ಉದ್ದೇಶ ಏನು, ಇಲ್ಲಿ ತಲಪಾಡಿ ಗಡಿ ಒಂದು ಆಸೆ ಇತ್ತು, ಅಲ್ಲಿ ಕಾರ್ಯಕ್ರಮ ಮಾಡಿದ್ವು. ಸುರತ್ಕಲ್ ಗಡಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಿತ್ತು. ಎಳನೀರಿನಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇತ್ತು. ಇನ್ನು ಬೊಕ್ಕಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಮಾಡಲಿಕ್ಕಿದೆ, ತೋಕೂರಿನಲ್ಲಿ ಮಾಡಲಿಕ್ಕಿದೆ, ಆಚೆ ಪುತ್ತಿಲ, ಬೇರೆ ಬೇರೆ ಕಡೆ ಹಳ್ಳಿ ಹಳ್ಳಿಗೆ ನಾವು ಹೋಗ್ತೇವೆ. ನಮ್ಮ ಉದ್ದೇಶ ಏನು, ಇವತ್ತು ಬಹಳಷ್ಟು ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ವಿದ್ಯಾರ್ಥಿಗಳಿಗೆ ನನ್ನ ಕೆಲವು ಮಾತುಗಳಿದೆ. ಈ ಸಾಹಿತ್ಯದಿಂದಾಗಿ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಬಹಳ ಸುಖಮಯವಾಗಿ ಸಾಗಿಸಬೇಕೆನ್ನುವ ಉದ್ದೇಶದಿಂದ ನಾವು ಕೆಲವು ವಿದ್ಯಾರ್ಥಿಗಳಿಗೆ ಹಿತವಚನಗಳನ್ನು ಹೇಳ್ತೇವೆ. ನಮ್ಮ 5-6 ವರ್ಷಗಳ ಹಿಂದೆ ನಮ್ಮ ಕಾಲೇಜಿನಲ್ಲಿ ರಾಹುಲ್ ಅಂತ ಎನ್ನುವಂಥ ಒಬ್ಬ ವಿದ್ಯಾರ್ಥಿ ಚಿಕ್ಕಮಗಳೂರು ಜಿಲ್ಲೆಯವರು ಪ್ರಥಮ PUCಗೆ ಸೇರಿದ. ಏನು ಪ್ರಶ್ನೆ ಕೇಳಿದ್ರು ಉತ್ತರ ಇಲ್ಲ, ಅವನು ಹಿಂದೆ ಕೂತ್ಕೊಳ್ತಾ ಇದ್ದ. ಆದರೆ ನಾನು ಬಿಡಲಿಲ್ಲ. ಅವನು ಮಂಗಳೂರು ಕಾರ್ಯಕ್ರಮ ಇರ್ಬೋದು, ಕಟೀಲು ಇರ್ಬೋದು, ಸುಳ್ಯ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಆಗುವಾಗ ನನ್ನ ಜೊತೆ ಬರ್ತಾ ಇದ್ದ. ಅವನು ಹೀಗೆ ಕಾರ್ಯಕ್ರಮ ಆಗುವಾಗ ಪುಸ್ತಕ ಕೊಡೋದು, ಚೀಲ ಹಿಡ್ಕೊಡೋದು, ಈ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದ. ಆದರೆ ಒಂದು 2 ವರ್ಷ ಹೀಗೆ ಹೋಗ್ತಾ ಇತ್ತು. ಅವನು ಬರೋದು, ನಮಗೆ ಸಹಾಯ ಮಾಡೋದು. ಒಂದು ದಿವಸ ಹೇಳಿದೆ, ನೀನು ಧನ್ಯವಾದ ಕೊಡಬೇಕು ಅಂತ. ಬಹಳ ಕಷ್ಟದಲ್ಲಿ ಧನ್ಯವಾದ ಕೊಟ್ಟ. ಮತ್ತೊಂದು ದಿವಸ ಹೇಳಿದೆ, ನೀನು ಸ್ವಾಗತ ಮಾಡಬೇಕು ಅಂತ ಹೇಳಿ ಸ್ವಾಗತ ಮಾಡಿದ. ಮುಂದೆ ಅವನಿಗೆ ಅಭ್ಯಾಸ ಆಯಿತು. ಕೊನೆಗೆ ಅವನ ಫೈನಲ್ ಇಯರ್ ಆಗುವಾಗ ನಾನೇ ಅವನನ್ನು ಕರ್ಕೊಂಡು ಹೋಗಿ ಬೇರೆ ಬೇರೆ ಕ್ಲಾಸಿನಲ್ಲಿ ಈ ವಿಷಯದ ಬಗ್ಗೆ ಮಾತಾಡು ಅಂತ ಹೇಳಿದ್ರೆ ಮಾತಾಡ್ತಾ ಇದ್ದ. ಕಾರಂತರ ಬಗ್ಗೆ ಮಾತಾಡು ಅಂತ ಹೇಳಿದ್ರೆ ಮಾತಾಡ್ತಾ ಇದ್ದ. ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಅವ ಸಿಕ್ಕಿದೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಅವನನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ನಾನು ಕರ್ಕೊಂಡು ಹೋಗ್ತಾ ಇದ್ದೆ. ಈಗ ಅವನು ಹಂಪೆ ವಿಶ್ವವಿದ್ಯಾನಿಲಯದಲ್ಲಿ PhD ಮಾಡ್ತಾ ಇದ್ದಾನೆ. ತಿಂಗಳಿಗೆ 50,000 ರೂಪಾಯಿ JRF ಬರ್ತಾ ಉಂಟು ಅವನಿಗೆ. ಮೊನ್ನೆ ನನಗೆ ಒಂದು ಮೆಸೇಜ್ ಕಳಿಸಿದ, ನನಗೆ ಸಾಹಿತ್ಯ ಪರಿಷತ್ತಿನಿಂದಾಗಿ ನನ್ನ ಜೀವನ ಈ ರೀತಿ ಆಗಿದೆ, ನಿಮ್ಮಿಂದಾಗಿ ನನಗೆ ಈ ರೀತಿಯ ಒಂದು ಒಳ್ಳೆಯ ಜೀವನಕ್ಕೆ ನಾನು ಬಂದಿದ್ದೇನೆ. ನಾನು ಮುಂದಿನ ದಿನಗಳಲ್ಲಿ ಸರ್ಕಾರಿ ಉದ್ಯೋಗ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ನಾನು ಅದನ್ನು ಪ್ರಯತ್ನ ಮಾಡ್ತೇನೆ ಎನ್ನುವಂತಹ ಮಾತುಗಳನ್ನು ಕೇಳಿದ್ದಾನೆ. ಇದು ಫಲಶ್ರುತಿ. ನಾವು ಮಾಡಿದ ಕಾರ್ಯಕ್ರಮದ ಫಲಶ್ರುತಿ ಯಾವುದು? ರಾಹುಲ್ ಎನ್ನುವಂತಹ ವಿದ್ಯಾರ್ಥಿಗಳಿಗೆ. ಮೊನ್ನೆ ಕರ್ನಾಟಕದಲ್ಲಿ ಒಂದು ಭಾಷಣ ಸ್ಪರ್ಧೆ ಆಯಿತು. ನಮ್ಮ ಶ್ಯಾಮ್ ಪ್ರಸಾದ್ ಅಂತ ಅವನು ಕೂಡ ಹಾಗೆ ನಮ್ಮ ಜೊತೆ ಬರ್ತಾ ಇದ್ದ ಕಾರ್ಯಕ್ರಮ ಆಗುವಾಗ. ಅವನಿಗೆ ಇಡೀ ಕರ್ನಾಟಕದಲ್ಲಿ ಆ ಸ್ಪರ್ಧೆಯಲ್ಲಿ ಇವನಿಗೆ ಮೊದಲ ಬಹುಮಾನ ಬಂತು, 2.5 ಲಕ್ಷ ರೂಪಾಯಿ ಬಹುಮಾನ ಬಂತು. ನೋಡಿ, ಪ್ರಥಮ ಬಹುಮಾನ. ಅವನು ಒಂದು ಮಾತು ಹೇಳಿದ, ಸಾಹಿತ್ಯ ಪರಿಷತ್ತಿನಿಂದಾಗಿ ನನಗೆ ಈ ಬಹುಮಾನ ಬಂತು ಅಂತೇಳಿ ವಿದ್ಯಾರ್ಥಿಗಳಿಗೆ. ಇವತ್ತು ನಾನು ವಿದ್ಯಾರ್ಥಿ ಎದ್ದು ನಿಲ್ಲುವ ನೀನು ಇಲ್ಲಿ ಮಹೇಂದ್ರ ಅಂತ ಹೇಳುವಂತಹ ವಿದ್ಯಾರ್ಥಿ ಬಂದಿದ್ದಾನೆ. ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ರೆಕಾರ್ಡ್ ಮಾಡ್ತಾ ಇದ್ದಾನೆ. ಎದ್ದು ನಿಲ್ಲು. ಇವನು ಯಾಕೆ ನಾನು ಕರ್ಕೊಂಡು ಬಂದಿದ್ದೇನೆ ಅಂತ ಹೇಳಿದ್ರೆ, ಇವನು ಮುಂದಿನ ದಿನಗಳಲ್ಲಿ ಬ್ಯಾಂಕಿಂಗ್ ಪರೀಕ್ಷೆ ಬರೆಯುವವನಿದ್ದಾನೆ ಇವ ವಿದ್ಯಾರ್ಥಿ. ಸಾಹಿತ್ಯ ಪರಿಷತ್ತಿಗೆ ಮತ್ತು ಬ್ಯಾಂಕಿಗೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು, ಆದರೆ ಮುಂದೊಂದು ದಿನ ಅವನೇ ಹೇಳ್ತಾನೆ, ನನಗೆ ಸಾಹಿತ್ಯ ಪರಿಷತ್ತಿನಿಂದಾಗಿ ಬ್ಯಾಂಕಿನಲ್ಲಿ ಕೆಲಸ ಸಿಕ್ಕಿದೆ ಅಂತ. ನೋಡಿ, ಇದು ನಾವು ಮಾಡುವಂತಹ ಕಾರ್ಯಕ್ರಮದ ಒಂದು ಫಲಶ್ರುತಿ. ನನಗೆ ಪ್ರಕಾಶ್ ನಾನು ಫೋನ್ ಮಾಡುವಾಗ ಹೇಳಿದರು, ಸರ್ ಕಾರ್ಯಕ್ರಮ ನಿರೂಪಣೆ ಅರ್ಚಿತ್ ಜೈನ್ ಮಂಗಳೂರಿನಲ್ಲಿದ್ದಾನೆ ಸರ್. ಎಲ್ಲಿದ್ದಾನೆ? BBM ನಲ್ಲಿ ವಿದ್ಯಾರ್ಥಿ ಆಗಿದ್ದಾನೆ. ಬಹಳ ಖುಷಿಯಾಯಿತು. ಇವತ್ತು ಅವನ ನಿರೂಪಣೆಯನ್ನು ನಾನು ನೋಡ್ತಾ ಇದ್ದೆ. ಇನ್ನು ಮಂಗಳೂರಿನಲ್ಲಿ ಆಗುವ ಎಲ್ಲ ಹೆಚ್ಚಿನ ಕಾರ್ಯಕ್ರಮಗಳಿದೆ, ಅವನು ನಮಗೆ ನಿರೂಪಣೆಯಾಗಿ ಬರ್ತಾನೆ. ಗುರುತಿಸಿದ್ದೇನೆ, ಎಲ್ಲಿಯ ಹುಡುಗ? ಇಲ್ಲಿಯ ಎಳನೀರಿನ ಹುಡುಗ. ಇದು ಫಲಶ್ರುತಿ. 4 ಜನರಿಗೆ ಪರಿಚಯ ಆಗ್ತದೆ ಅರ್ಚಿತ್ ಜೈನ್ ಅಂದ್ರೆ ಯಾರು ಅಂತೇಳಿ. ನೋಡಿ ಬಂಧುಗಳೇ, ಇದು ನಿಮ್ಮ ಊರಿಗೆ ಒಂದು ದೊಡ್ಡ ಕೊಡುಗೆಯಾಗಿ ಇವತ್ತು ಅರ್ಚಿತ್ ಜೈನ್ ಅವರು ಇದ್ದಾರೆ. ಮಂಗಳೂರಿನ BBM ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿದ್ದಾರೆ. ನಾವು ಮಂಗಳೂರಿನಲ್ಲಿ ಬೇರೆ ಬೇರೆ ನಾವು ರೀತಿಯ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಏನು? ಹೊಸಬರು ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ. ನಾವು ಸಾಹಿತ್ಯ ಪರಿಷತ್ತಿನ ಉದ್ದೇಶವೇ ಅದು. ಊರು ಹಳ್ಳಿ ಕಾರ್ಯಕ್ರಮ ಮಾಡಬೇಕು, ಹೊಸಬರು ನಮ್ಮ ಸಾಹಿತ್ಯ ಪರಿಷತ್ಗೆ ಬರಬೇಕೆನ್ನುವ ಉದ್ದೇಶದಿಂದ ನಾವು ಇಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇವತ್ತು ನನಗೆ ಬಹಳ ಸಂತೋಷ ಆಗಿದ್ದು ಇವರು ಇಲ್ಲಿಯವರೇ ಆದ ಪ್ರೇಮ್ ಕುಮಾರ್ ಅವರು. ನಾನು ಬೆಳಗ್ಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಶ್ರೀನಿವಾಸರಿಗೆ ಫೋನ್ ಮಾಡಿದೆ, ಸರ್ ನಾನು ಎಳನೀರಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಒಂದು 1 ಕಿಲೋಮೀಟರ್ ಹೋದ್ರೆ ಅದು ನಿಮ್ಮ ಚಿಕ್ಕಮಗಳೂರು ಜಿಲ್ಲೆ ಬರ್ತದೆ ಅಂತ ಹೇಳಿ. ಸರ್ ಪ್ರೇಮ್ ಕುಮಾರ್ ಅವರು ಕವಿಗಳು ಸರ್, ನಮ್ಮವರು ಸರ್, ಬಹಳ ಅಭಿಮಾನದಿಂದ ಅವರು ಮಾತಾಡಿದ್ರು. ನೋಡಿ ಆ ಪ್ರೇಮ್ ಕುಮಾರ್ ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಅವರು ಬರುವವರಿದ್ದಾರೆ. ಬಹಳ ಮುಖ್ಯವಾಗಿ ಈ ಎಳನೀರು ಪ್ರದೇಶದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಸಂಘಟನೆ, ಒಂದು ಸಂಘ ಸ್ಥಾಪನೆ ಆಗಲಿದೆ. ಅದಕ್ಕೆ ನಮ್ಮ ಪ್ರಕಾಶ್ ಅವರು ಕೂಡ ಕೈ ಜೋಡಿಸ್ತಾರೆ. ಇಲ್ಲಿ ಹಿರಿಯರನ್ನೆಲ್ಲ ಸೇರಿಸಿ, ಯಾಕಂದ್ರೆ ಈ ಸಾಹಿತ್ಯ ಎನ್ನುವಂಥದ್ದು ಕೇವಲ ನಿಂತ ನೀರಾಗಬಾರ್ದು. ಇಲ್ಲಿ ಅನೇಕ ವಿದ್ಯಾರ್ಥಿಗಳನ್ನು ಗುರುತಿಸುವಂತಹ ಕೆಲಸ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಆಗಬೇಕು. ಇದು ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗಬೇಕು. ಅಲ್ಲಿ ದಿವಾ ಕೊಕ್ಕಡ ಅವರು ಇಲ್ಲಿ ಆದಂತಹ ಎಲ್ಲ ಮಾಹಿತಿಯನ್ನು ಅಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಪತ್ರಿಕೆಗಳಲ್ಲಿ ಕೂಡ ಹೋಗಬೇಕು. ಆ ಒಂದು ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಈ ಎಳನೀರು ಪ್ರದೇಶಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಬರುವ ಹಾಗೆ ಆಗಬೇಕು. ರಾಜ್ಯಾಧ್ಯಕ್ಷರು ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಆ ರಾಜ್ಯಾಧ್ಯಕ್ಷರು ಇಲ್ಲಿ ಬಂದು ಒಂದು ದೊಡ್ಡ ಕಾರ್ಯಕ್ರಮ ಆಗುವ ಹಾಗೆ ಕೂಡ ಇಲ್ಲಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ದಿಡುಪೆ ಮತ್ತು ಎಳನೀರು ರಸ್ತೆ ನಾವು ಇವತ್ತು ಬರುವಾಗ ಅದೇ ಮಾತಾಡ್ತಾ ಇದ್ದದ್ದು. ನಮಗೆ ಸಾಹಿತ್ಯ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಆ ಕಡೆಯಿಂದ ಈ ಕಡೆ ಬರುವಾಗ ಒಂದು ಆದ ಅನುಭವಗಳು, ಅದು ಆ ಜೀಪಿನವರು ಆ ಮೇಲೆ ಕಡೆಗೆ ನಮಗೆ ಬಹಳ ಹೆದರಿಕೆ ಕೂಡ ಆಗ್ತಾ ಇತ್ತು. ಆದ್ರೆ ಅನುಭವಿ ಡ್ರೈವರ್ ನಮ್ಮನ್ನು ಸುರಕ್ಷಿತವಾಗಿ ಇಲ್ಲಿಗೆ ಬಂದು ತಲುಪಿಸಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಉದ್ದೇಶ ಕೂಡ ಈ ಒಂದು ಎಳನೀರು ಪ್ರದೇಶ ಅದು ಕೇವಲ ಕುಗ್ರಾಮ ಅಂತೇಳಿ ಹೇಳ್ತಾ ಇದ್ದಾರೆ, ಅದು ಆಗ್ಬಾರ್ದು. ಅದು ಎಲ್ಲ ಊರಿನ ಹಾಗೆ ಉಜಿರೆ ಹಾಗೆ ಆಗ್ಬೇಕು. ಅಥವಾ ಇನ್ನೂ ಜನಸಂಖ್ಯೆ ಬಹುಶಃ ಇಲ್ಲಿಂದ ಉಜಿರೆಗೆ ಒಂದು 30 ಕಿಲೋಮೀಟರ್ ಈ ರಸ್ತೆಯಲ್ಲಿ ಇರ್ಬೋದು. ಆದ್ರೆ ಈ ರಸ್ತೆಯ ನಿರ್ಮಾಣ ಅಥವಾ ಈ ರಸ್ತೆಯ ಒಂದು ಡಾಮರೀಕರಣ ಆದ್ರೆ ಇಲ್ಲಿ ಬೆಳಗ್ಗೆ ಹೋಗಿ ಕಾಲೇಜಿಗೆ ಹೋಗಿ ಬರುವವರು ಕೂಡ ಆಗ್ಬೋದು. ಇಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಪ್ರಯೋಜನ ಆಗ್ಬೋದು ಉಜಿರೆಯ ಸಂಪರ್ಕ ಆದ್ರೆ ಮುಂದಿನ ದಿನಗಳಲ್ಲಿ. ಇಲ್ಲದಿದ್ರೆ ನೀವು ಮಂಗಳೂರಿಗೆ ಹೋಗುವಂತಹ ಸ್ಥಿತಿ ಕೂಡ ಅದು ಬರ್ತದೆ. ಅದಕ್ಕೆ ನಾವು ಬಹಳಷ್ಟು ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಇಲ್ಲಿಯ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಅದು ಆ ರೀತಿ ಆಗ್ಬಾರ್ದು. ಇದಕ್ಕೆ ನಮ್ಮ ಸಾಹಿತ್ಯ ಪರಿಷತ್ತಿನಿಂದಲೂ ಕೂಡ ನಾವು ಒಂದು ಮನವಿಯನ್ನು DC ಅವರಿಗೆ ಕೊಡ್ತೇವೆ. ನಮ್ಮ ಮುಖ್ಯಮಂತ್ರಿಗಳಿಗೆ ಕೊಡ್ತೇವೆ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇವೆ. ನಾವು ಪ್ರತಿ ಸಲ ಜಿಲ್ಲಾ ಸಮ್ಮೇಳನದಲ್ಲಿ ಒಂದು ಪ್ರಣಾಳಿಕೆ ನಾವು ಮಾಡ್ತೇವೆ. ಆ ಪ್ರಣಾಳಿಕೆಯನ್ನು DCಯ ಮೂಲಕ ಅದು ಮುಖ್ಯಮಂತ್ರಿಗಳಿಗೆ ಕೂಡ ಹೋಗ್ತದೆ. ಆದ್ರೆ ಮುಖ್ಯಮಂತ್ರಿಗಳಿಂದ ನಮಗೆ ಉತ್ತರ ಕೂಡ ಬರ್ತದೆ. ಅದೇ ರೀತಿ ನಾವು ಕೂಡ ಅದನ್ನೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಅಲ್ಲಿ ಮುಖ್ಯಮಂತ್ರಿಗಳಿಂದ ಉತ್ತರ ಬೇಕು ನಮಗೆ, ಇಲ್ಲಿ DC ಅವರಿಂದ ಉತ್ತರವನ್ನು ಕೂಡ ನಿರೀಕ್ಷೆ ಮಾಡ್ತೇವೆ. ಉತ್ತರ ಮಾತ್ರ ಅಲ್ಲ, ಇದು ಡಾಮರೀಕರಣ ಆಗಬೇಕು ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದೊಂದು ಪ್ರವಾಸೋದ್ಯಮ ಕೇಂದ್ರ ಕೂಡ ಆಗಬೇಕು. ಸಾಹಿತ್ಯದ ಮೂಲಕ ಪ್ರವಾಸೋದ್ಯಮ ಆ ರೀತಿ ಕೂಡ ಆಗ್ಬೇಕು, ಇಲ್ಲಿ ಅಭಿವೃದ್ಧಿ ಕೂಡ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ.
ವಿಶೇಷವಾಗಿ ಇವತ್ತು ನಾನು ಇಲ್ಲಿ ಕಾರ್ಯಕ್ರಮ ಮಾಡುವಾಗ ಸಂಪನ್ಮೂಲ ವ್ಯಕ್ತಿ ಯಾರಾಗಬೇಕು ಅಂತ ಹೇಳಿದಾಗ ನಾನು ಮತ್ತು ಯದುಪತಿ ಗೌಡರು ಒಮ್ಮೆ ಚರ್ಚೆ ಮಾಡಿದರು. ಯಾಕಂದ್ರೆ ಇಲ್ಲಿ ಅವರಿಗೆ ಹೊಸಬರು ಹೇಳುವಾಗ ಅವರಿಗೆ ಒಂದು ರೀತಿಯ ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿತು. ಯಾರು ನಮಗೆ ಮೊದಲ ಹೆಸರು ಬಂದದ್ದು ಮುನಿರಾಜ ರೆಂಜಾಳ್ ಅವರು. ನಾನು ಎಳನೀರಿನಲ್ಲಿ ಕಾರ್ಯಕ್ರಮ ನಾವು ಮಾಡ್ತೇವೆ ಅಂತ ಹೇಳಿದ ತಕ್ಷಣ ಆಯ್ತು ನಾನು ಬರ್ತೇನೆ ಅಂತ ಹೇಳಿದ್ರು. ಸಾಮಾನ್ಯವಾಗಿ ನಾನು ಯಾರೇ ಸಂಪನ್ಮೂಲ ವ್ಯಕ್ತಿಗಳಿಗೆ ನಾವು ಫೋನ್ ಮಾಡಿ ಇಂಥ ಕಾರ್ಯಕ್ರಮ ಬರಬೇಕು ಅಂತ ಹೇಳಿದಾಗ ನಾನು ನಾಳೆ ಹೇಳ್ತೇನೆ, ನಾಳೆ ಹೇಳ್ತೇನೆ, 10 ದಿವಸ ಬಿಟ್ಟು ಹೇಳ್ತೇನೆ, ಕೊನೆಗೆ 10 ದಿವಸ ಬಿಟ್ಟು ಹೇಳ್ತಾರೆ ನನಗೆ ಆ ದಿವಸ ಒಂದು ಸಮಸ್ಯೆ ಉಂಟು ಅಂತ ಹೇಳಿ. ಆದ್ರೆ ಇವರು ಹಾಗೆಲ್ಲ, ನಮ್ಮ ಸಾಹಿತ್ಯ ಪರಿಷತ್ತಿನ ಮೇಲೆ ಅಭಿಮಾನ, ಎಳನೀರಿನ ಜನರ ಮೇಲೆ ಅಭಿಮಾನದಿಂದ ಅವರು ಬಹುಶಃ ಇವತ್ತು ಇಲ್ಲಿಗೆ ನಮ್ಮ ಉಜಿರೆಗೆ 8 ಗಂಟೆಗೆ ಬಂದಿದ್ದಾರೆ, ಕಾರ್ಕಳದಿಂದ 6 ಗಂಟೆಗೆ ಹೊರಟಿದ್ದೀರಲ್ಲ ಸರ್. ನೋಡಿ, ನಿಮ್ಮ ಮೇಲಿನ ಪ್ರೀತಿಯಿಂದ 6 ಗಂಟೆಗೆ ಹೊರಟು ಬಂದಿದ್ದಾರೆ. ಅವರಿಗೆ ನಾನು ವಿಶೇಷ, ಯಾಕಂದ್ರೆ ಇಡೀ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಕಾಸರಗೋಡು ಬಹಳ ಒಂದು ಧಾರ್ಮಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರು ಕಮಿಟಿ ಕೂಡ ಈ ಮಸ್ತಕಾಭಿಷೇಕ ಸಂದರ್ಭದಲ್ಲಿ ನಾನು ಕೇಳಿದೆ, ಬಹಳ ಸುಂದರವಾಗಿ ವಿವರಣೆ ಕೊಡ್ತಾರೆ. ಅವರ ಕಮಿಟಿ ಕೇಳಿಕೆ ಬಹಳ ಇಂಪು. ಇವತ್ತು ಮಾತನಾಡಿದ್ದನ್ನು ನೀವು ಕೇಳಿದ್ದೀರಿ. ಅಂತಹ ಒಬ್ಬ ಸಂಪನ್ಮೂಲ ವ್ಯಕ್ತಿ ಇವತ್ತು ಬಂದಿದ್ದಾರೆ. ವಿಶೇಷವಾಗಿ ನಾನು ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾನು ಅವರನ್ನು ಗುರುತಿಸ್ತಾ ಇದ್ದೇನೆ, ಗೌರವಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನಮ್ಮ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಬಂದಂತಹ ಡಾಕ್ಟರ್ ಬಿ ಎ ಕುಮಾರ್ ಹೆಗ್ಡೆ ಅವರು. ನಾನು ಎಳನೀರಿನಲ್ಲಿ ಕಾರ್ಯಕ್ರಮ ಮಾಡುವಾಗ ನಾನು ಬರ್ತೇನೆ, ನಾವು ಇಲ್ಲಿಯ ಕಾರ್ಯಕ್ರಮ ಸಂಸ್ಥೆ, ಯಾಕಂದ್ರೆ ಇಲ್ಲಿ ಶೃಂಗೇರಿ ಅವರು ಈ ಪರಿಸರದ ಬಗ್ಗೆ ಬಹಳಷ್ಟು ತಿಳ್ಕೊಂಡವರು. ನಾನು ಅಲ್ಲಿ ಜೀಪ್ನಲ್ಲಿ ಬರುವಾಗ ಇಲ್ಲಿಗೆ ನಮಗೆ 10 ಗಂಟೆಗೆ ಮುಟ್ಟಬೇಕು ಅಂತೇಳಿ ಪ್ರಕಾಶ್ ಅವರು ಹೇಳಿದ್ರು. ಆದ್ರೆ ಸ್ವಲ್ಪ ಸಮಯ ಇದ್ರೆ ಅವರು ಗಾಡಿಯನ್ನು ನಿಲ್ಲಿಸಿ ಅಲ್ಲಿಯ ಸುತ್ತ ಇಳಿದು ಈ ಪ್ರಕೃತಿ ವೀಕ್ಷಣೆ ಮಾಡುವುದು ಅವರಿಗೆ ಬಹಳ ಒಂದು ಆಸಕ್ತಿ, ಈ ಮರದ ಬಗ್ಗೆ ತಿಳ್ಕೊಳ್ಳೋದು, ಸಸ್ಯಶಾಸ್ತ್ರ ಪ್ರಾಧ್ಯಾಪಕರು ಆ ರೀತಿ ಅಂತ ಒಂದು ಆಸಕ್ತಿ ಉಳ್ಳವರು, ಸಾಹಿತ್ಯದ ಮೇಲೆ ಕುವೆಂಪು ಅವರ ಬಗ್ಗೆ ಅಭಿಮಾನ ಉಳ್ಳವರು. ಅವರು ಉದ್ಘಾಟನೆ ಮಾಡಿದ್ದು ಕೂಡ ನಮಗೆ ಒಂದು ಗೌರವ ತಂದಿದೆ. ವಿಶೇಷವಾಗಿ ನಾನು ಅವರನ್ನು ಗುರುತಿಸಿ ಗೌರವಿಸ್ತಾ ಇದ್ದೇನೆ. ನಮ್ಮ ಮಾಧವರು ಇದ್ದಾರೆ ಇಲ್ಲಿ. ಮಾಧವರು ನಿಮಗೆ ಗೊತ್ತಿರ್ಬೋದು, ಮಂಗಳೂರಿನಲ್ಲಿ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಪ್ರೊಫೆಸರ್. ಅವರಲ್ಲಿ ನಾವು ಮಂಗಳೂರಿನಲ್ಲಿ ಏನು ಕಾರ್ಯಕ್ರಮ ಆಗಬೇಕು ಅಂತ ಹೇಳಿದ್ರೆ ಆಯ್ತು, ಅವರು ಅಲ್ಲಿಯ ವ್ಯವಸ್ಥೆ ಮಾಡ್ತಾರೆ. ಸಾಹಿತ್ಯ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ತುಳು ದೊಡ್ಡ ಕೊಡುಗೆಯನ್ನು ಅವರ ಒಂದು ಆನ್ಲೈನ್ ಕಾರ್ಯಕ್ರಮ, ಬಹುಶಃ ನೀವು ಕೇಳಿದ್ದೀರಾ, ನೋಡಿದ್ದೀರಾ, ಅಲ್ಲಿ ಭಾವಿಸಿದ್ರೆ ಗೊತ್ತಿಲ್ಲ, 150ಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳು ಆನ್ಲೈನ್ ಅಲ್ಲಿ ಆಗಿದೆ, ಆಗ್ತಾ ಇದೆ. ಪ್ರತಿ ಶನಿವಾರ 5 ಗಂಟೆಗೆ ಅದು ಬರ್ತಾ ಇದೆ. ಸೊ ತುಳುವಿನ ದೊಡ್ಡ ದೊಡ್ಡ ಸಾಧಕರು ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದಾರೆ. ಅವರನ್ನು ಕೂಡ ಗುರುತಿಸಿ ಗೌರವಿಸ್ತಾ ಇದ್ದೀನಿ. ಯದುಪತಿ ಗೌಡ ಇದ್ದಾರೆ, ಬೆಳ್ತಂಗಡಿಯ ಕ್ವಾಣಿ ಕಾಲೇಜಿನ ಪ್ರಾಧ್ಯಾಪಕರು, ಸಾಹಿತ್ಯದಲ್ಲಿ ಸಾಧನೆ ಮಾಡಿದವರು. ನಮ್ಮ ಪ್ರಕಾಶ್, ಈಗಾಗಲೇ ನಾನು ಅವರ ಬಗ್ಗೆ ಬಹಳಷ್ಟು ಹೇಳಿದೆ. ಮುಂದೆ ಕೂಡ ನಮಗೆ ಪಂಚಾಯತ್ ಅಧ್ಯಕ್ಷರಾಗಿ ಇಟ್ಟುಕೊಂಡು ದಿಡುಪೆ ಮತ್ತು ಎಳನೀರಿಗೆ ಒಂದು ರೀತಿಯ ಸಂಬಂಧ ಇಟ್ಟುಕೊಂಡವರು. ಅವರು ಮುಂದಿನ ದಿನಗಳಲ್ಲಿ ಕೂಡ ಬಹಳ ಒಳ್ಳೆಯ ಕೆಲಸ ಆಗಲಿ ಅವರ ಪಂಚಾಯತ್ ವತಿಯಿಂದ. ಈ ನಾನು ಮೊನ್ನೆ ಬೆಳ್ತಂಗಡಿಗೆ ಒಂದು ಆಮಂತ್ರಣ ಪತ್ರಿಕೆ ಕೊಡಲಿಕ್ಕೆ ಹೋಗುವಾಗ ಅವರಲ್ಲಿ ತಾಲೂಕು ಆಫೀಸಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಏನು ಅಂತ ಹೇಳಿ ಸರ್, ನೀವು ಇಲ್ಲಿಗೆ ಡೈಲಿ ಬರ್ತೀರಾ ನೀವು ಬೆಳ್ತಂಗಡಿ ಅಂತ ಕೇಳಿದಾಗ ಅದು ಹೇಳಲಿಕ್ಕೆ ಆಗುದಿಲ್ಲ. ಬೆಳಗ್ಗೆ ಎದ್ದು ಕೆಲವೊಮ್ಮೆ ನಮಗೆ ಬೆಳ್ತಂಗಡಿ ವಾರದಲ್ಲಿ 2-3 ದಿವಸ, ನಾವು ಒಂದು ದಿವಸ ಬಂದೇ ನಮಗೆ ಬಹಳ ಕಠಿಣ ಅಂತ ಅನಿಸಿತು. ಅಂತವರು ಅಲ್ಲಿಗೆ ಅಷ್ಟು ದೂರ ಬರುವಂತದ್ದು, ಅಂತ ಒಂದು ವ್ಯಕ್ತಿ ಪ್ರಕಾಶ್ ಅವರು. ಅವರು ಇಂಥ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳ ವಿಶೇಷವಾಗಿ ನಾನು ಇವತ್ತು ಕೇಶವ ಫಡ್ಕೆ ಅವರಿಗೆ ಯಾಕೆ ನಾವು ಇವತ್ತು ಗೌರವಿಸಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ಗ್ರಾಮ ಸಮ್ಮೇಳನ, ತಾಲೂಕಿನಲ್ಲಿ ಮೊದಲ ಗ್ರಾಮ ಸಮ್ಮೇಳನ ಮಾಡಿದರು ಕೇಶವ ಫಡ್ಕೆ ಅವರು. ಅವರು ಮೊನ್ನೆ ಅಲ್ಲಿ ಬ್ರಹ್ಮಕಲಶ ಆಯಿತು, ಆಗ ನನ್ನಲ್ಲಿ ಬಂದು ಹೇಳಿದ್ರು ಇಲ್ಲಿ ಜಿಲ್ಲಾ ಸಮ್ಮೇಳನ ಮಾಡಿ ಅಂತೇಳಿ. ನಮ್ದು ಕಳೆದ ವರ್ಷ ಅಷ್ಟೇ ಅಲ್ಲಿ ಉಜಿರೆಯಲ್ಲಿ ಜಿಲ್ಲಾ ಸಮ್ಮೇಳನ ತಾಲೂಕಿನಲ್ಲಿ ಆಗಿದ್ದು, ಆಮೇಲೆ ನಾವು ಮಂಗಳೂರಿನಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಮ ಊರಿನಲ್ಲಿ ಬೇರೆ ಬೇರೆ ರೀತಿಯ ಸಾಹಿತ್ಯ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಇದ್ದೇವೆ ಅಂತೇಳಿ ಈ ಸಂದರ್ಭ ನಿಮ್ಮನ್ನು ಗುರುತಿಸುತ್ತಾ, ವಿಶೇಷವಾಗಿ ಗಣ್ಯರು ಇದ್ದೀರಿ, ಮಹಾನ್ ಇಲ್ಲಿ ವ್ಯಕ್ತಿಗಳು ಬಂದಿದ್ದೀರಿ, ಹಿರಿಯರು ಕೂಡ ಇದ್ದೀರಿ, ವಿಶೇಷವಾಗಿ ನಿಮ್ಮನ್ನು ಗುರುತಿಸುತ್ತಾ ಗೌರವಿಸುತ್ತಾ, ವಿದ್ಯಾರ್ಥಿಗಳು ಇವತ್ತು ಇಲ್ಲಿಯ ಒಂದು ಈಗಾಗಲೇ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಹೇಳಿದ್ದಾರೆ, ನೀವು ಬರುವಾಗ ಪುಸ್ತಕ ಮತ್ತು ಪೆನ್ ಹಿಡ್ಕೊಂಡು ಬರಬೇಕು. ನೀವು ಮುಂದಿನ ಯಾವುದೇ ಕಾರ್ಯಕ್ರಮ ಆಗುವಾಗ ಪುಸ್ತಕ ಮತ್ತು ಪೆನ್ ಹಿಡ್ಕೊಂಡು ಬನ್ನಿ, ಸರ್ ಮಾತಾಡಿದ್ದನ್ನು ಬರೆದಿಟ್ಟುಕೊಳ್ಳುವಂತ ಕೆಲಸ ಮಾಡಿ. ನಮ್ಮ ಈಗ ಇಲ್ಲ, ಮೊನ್ನೆ ನಮ್ಮ ಡಾಕ್ಟರ್ ಬಿ ಯಶೋವರ್ಮ ಅಂತೇಳಿ ನಮ್ಮ ಕಾಲೇಜಿನ ಕಾರ್ಯದರ್ಶಿಗಳಿದ್ರು, ಕಾಲೇಜ್ ಪ್ರಾಂಶುಪಾಲರು ಕಾರ್ಯದರ್ಶಿಗಳಾಗಿದ್ರು. ಅವರು ಎಷ್ಟೇ ಸಣ್ಣ ಕಾರ್ಯಕ್ರಮ ಆಗಲಿ, ಎಷ್ಟೇ ದೊಡ್ಡ ಕಾರ್ಯಕ್ರಮ ಆಗಲಿ, ಒಂದು ಪೆನ್ನು ಮತ್ತು ಪುಸ್ತಕ ಇತ್ತು, ಅವರು ಅಲ್ಲಿ ಬರೆದು ಇಟ್ಕೊಳ್ತಾ ಇದ್ರು, ಭಾಷಣದಲ್ಲಿ ಹೇಳ್ತಾ ಇದ್ರು. ಅಂತ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಅಂತ ಒಂದು ಬೆಳೆಸಿಕೊಳ್ಬೇಕು ನೀವು, ಆ ಗುಣವನ್ನು ನೀವು ಬೆಳೆಸಿಕೊಳ್ಬೇಕು ಅಂತೇಳಿ ವಿದ್ಯಾರ್ಥಿಗಳಲ್ಲಿ ಹೇಳ್ತಾ, ನಾವು ಇಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿದ್ದೇವೆ. ನಮಗೆ ಇವತ್ತು ರಾತ್ರಿ ನಾವೊಂದು ಎಳನೀರಿನಲ್ಲಿ ಒಂದು ಬಹಳ ಸುಂದರವಾದ ಕಾರ್ಯಕ್ರಮ ನಾವು ಮಾಡಿದ್ದೇವೆ ಅಂತೇಳಿ ಆತ್ಮತೃಪ್ತಿ ನಮಗೆ ಇದೆ. ಇದೇ ಬೇಕಾದದ್ದು. ಕೇವಲ ಓದು, DVG ಅವರು ಹೇಳಿದ್ದಾರೆ, ಇದೆಲ್ಲ ಯಾಕೆ ಬೇಕು, ಸಾಹಿತ್ಯ ಸಂಸ್ಕೃತಿ ಇದೆಲ್ಲ ಬೇಕಾ ಅಂತೇಳಿ. ನಮ್ಮ ನಮ್ಮ ಆತ್ಮತೃಪ್ತಿಗಾಗಿ ನಾವು ಇಂತಹ ಕಾರ್ಯಕ್ರಮಗಳು ನಮಗೆ ಬೇಕು ಅಂತೇಳಿ ಹೇಳ್ತಾ, ಒಂದು ವೇಳೆ ನಮ್ಮ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು 4500 ಮಂದಿ ಇದ್ದಾರೆ. ಅದು ಇನ್ನಷ್ಟು ರಾಜ್ಯದಲ್ಲಿ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇನ್ನಷ್ಟು ಇಲ್ಲಿ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ. ಇಲ್ಲಿಯ ಜನರು ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಾಗುವುದು ಯಾಕೆ ಅಂತ ಹೇಳಿದ್ರೆ, ಸಾಹಿತ್ಯ ಮತ್ತು ಇದಕ್ಕೆ ನಮಗೆ ಒಂದು ರೀತಿಯ ಸಂಬಂಧ ಕೂಡ ಬರ್ತದೆ. ಆ ರೀತಿ ಸಾಹಿತ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಲಿಕ್ಕೆ ಇದು ಒಂದು ಕಾರಣ ಆಗ್ತದೆ. 410 ರೂಪಾಯಿ ನಿಮ್ಮ passport size photo, Aadhaar card ಸಂಖ್ಯೆ ಇದ್ರೆ ಇದರಲ್ಲಿ ನೀವು ಸದಸ್ಯರಾಗಬಹುದು ಅಂತೇಳಿ ಹೇಳ್ತಾ, ಎಳನೀರಿನ ಜನರ ಪರವಾಗಿ ಪಂಚಾಯತ್ ಅಧ್ಯಕ್ಷರಿಗೆ ನಾನು ಅರ್ಜಿಯನ್ನು ಕೊಡುವುದರ ಮೂಲಕ ಸಾಂಕೇತಿಕವಾಗಿ ಇವತ್ತು ನಾನು ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಅಧ್ಯಕ್ಷರು ಮುಂದೆ ಬಂದು ಇದನ್ನು ಸ್ವೀಕರಿಸಬೇಕು ಅಂತೇಳಿ ಹೇಳ್ತಾ ಇದ್ದೇನೆ.
ನಮ್ಮ ಇಲ್ಲಿಯವರೆಗೆ ಆಯಿತು, ಕಾರ್ಯಕ್ರಮ ಮುಗಿಯಿತು. 2 ನಿಮಿಷ. ಪಂಚಾಯತ್ ಅಧ್ಯಕ್ಷರು ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅವರಿಗೆ ಒಂದು ಗೌರವವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಅವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ. ಸರಿ, ಇಲ್ಲಿವರೆಗೆ ನಿರೂಪಣೆ ಮಾಡಿದವರು ಅಚ್ಯುತ್ ಜೈನ್ ಅವರನ್ನು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಗುರುತಿಸ್ತಾ ಇದ್ದೇವೆ. ಅವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ತೇವೆ. ಬಹುಶಃ ಇದು 10:30 ಬಹುಶಃ ಈ ಕಾರ್ಯಕ್ರಮ ಆರಂಭ ಆಗಿದೆ. ಅದು ಎಳನೀರಿನಲ್ಲಿ ಮೊದಲ ಬಾರಿಗೆ 2:30, 2:15 ಗಂಟೆ ಈ ಕಾರ್ಯಕ್ರಮ. ಬಹುಶಃ ಇದು ಒಂದು ಇತಿಹಾಸ ಪುಟದಲ್ಲಿ ಸೇರಿ ಹೋಯಿತು. ನಾಳೆ ನೀವು ಅಲ್ಲಿ ಯೂಟ್ಯೂಬಿಗೆ ಹೋದ್ರೆ ಯಾವಾಗ ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬ್?
ಅದೇ 2:30.
ಸರಿ, ಇದು ಒಂದು ಇತಿಹಾಸ ಪುಟದಲ್ಲಿ ಸೇರಿ ಹೋಯಿತು ಈ ಒಂದು ಇಲ್ಲಿಯ ಕಾರ್ಯಕ್ರಮ. ನಾಳೆ ಪತ್ರಿಕೆಗಳ ಎಲ್ಲ ಪತ್ರಿಕೆಗಳಲ್ಲಿ ಕೂಡ ಇಲ್ಲಿಯ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೂಡ ಬರ್ತದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಜಿಲ್ಲಾ ವತಿಯಿಂದ ಮತ್ತು ತಾಲೂಕು ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸಿ, ಇಲ್ಲಿ ಮತ್ತೊಮ್ಮೆ ನಮಗೆಲ್ಲರಿಗೂ ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸಿ ಮತ್ತೆ ಧನ್ಯವಾದ ಸಮರ್ಪಣೆ ಬೇರೆ ಇದೆ, ನಮ್ಮ ಕಾರ್ಯದರ್ಶಿಗಳು ಕೊಡುವವರಿದ್ದಾರೆ ಅಂತ ಹೇಳಿ ನನ್ನ ಮಾತಿಗೆ ಪೂರ್ಣ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕನ್ನಡ.